ಅಂತಾರಾಷ್ಟ್ರೀಯ ಖ್ಯಾತಿಯ ಗಾಯಕಿ ರಿಹಾನ್ನಾ ತನ್ನ ತಾಯ್ನಾಡಿನ ಉತ್ಸವವಾದ ಕ್ರಾಪ್ ಓವರ್ ಫೆಸ್ಟಿವಲ್ನಲ್ಲಿ ಅನೇಕ ಬಾರಿ ವಿಶೇಷ ಶೈಲಿಯಲ್ಲಿ ಕಾಣಿಸಿಕೊಂಡಿದ್ದರು. ಈ ವರ್ಷ ಮಾತ್ರ ಅವರು ಬಹಳ ವಿಭಿನ್ನವಾಗಿ ಕಾಣಿಸಿಕೊಂಡು ಜನರ ಗಮನ ಸೆಳೆದಿದ್ದಾರೆ. ಅವರು ಕ್ರಾಪ್ ಆಫ್ ಫೆಸ್ಟಿವಲ್ಗಾಗಿ ಬೆಜಲ್ಡ್ ಕಾಸ್ಟ್ಯೂಮ್ ಬಾಡಿ ಸೂಟ್ನಲ್ಲಿ ನಗ್ನವಾಗಿ ಕಾಣಿಸಿಕೊಂಡಿದ್ದಾರೆ. ಈ ಉಡುಗೆಯಲ್ಲಿ ಮಿಂಚಿದ ರಿಹಾನ್ನಾ ಕೆರಿಬಿಯನ್ ದೇವತೆಯಂತೆ ಕಾಣಿಸಿದ್ದಾರೆ. ಅವರ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ರಿಹಾನ್ನಾ ತನ್ನ ಚರ್ಮದ ಹೊಳಪನ್ನು ತೋರಿಸಲು ನಗ್ನ ಬಾಡಿ ಸೂಟ್ ಅನ್ನು ಆರಿಸಿಕೊಂಡಿದ್ದಾರೆ. ರಿಹಾನ್ನಾ ಚರ್ಮದ ಹೊಳಪು ನೋಡಿದವರಿಗೆ ಅಸೂಯೆ ಮೂಡುವುದು ಖಂಡಿತ. ಇನ್ನು ಅವರು ಧರಿಸಿದ ಈ ವಿಶಿಷ್ಟ ಬಾಡಿ ಸೂಟ್ ಅನ್ನು ಕೆಂಪು, ಹಳದಿ ಮತ್ತು ಬಿಳಿ ಬಣ್ಣವನ್ನು ಒಳಗೊಂಡ ವಿವಿಧ ಬಣ್ಣಗಳಲ್ಲಿ ಅಲಂಕರಿಸಿದ ಸ್ಟೋನ್ ವರ್ಕ್ನಿಂದ ಅಲಂಕರಿಸಲಾಗಿದೆ. ಹಾಗೆ ಧರಿಸಿದ ಆಭರಣ ಮತ್ತು ಕಿರೀಟವನ್ನು ಸಹ ಅದೇ ಬಣ್ಣದ ಸ್ಟೋನ್ಗಳಿಂದ ರೆಡಿ ಮಾಡಲಾಗಿದೆ. ಹಾಗೆ ನಿಯಾನ್, ಕಿತ್ತಳೆ ಮತ್ತು ಫುಷಿಯಾ ಬಣ್ಣಗಳನ್ನು ಹೊಂದಿರುವ ಚಿನ್ನದ ಹೊಳಪಿನ ಚಪ್ಪಲಿಗಳು ಮತ್ತು ತನ್ನ ಬೆನ್ನಿಗೆ ಬಣ್ಣ ಬಣ್ಣದ ಗರಿಗಳಿಂದ ತಯಾರಿಸಿದ ರೆಕ್ಕೆಗಳನ್ನು ಧರಿಸಿ ಅವರು ತನ್ನ ನೋಟವನ್ನು ಹೆಚ್ಚು ಆಕರ್ಷಕವಾಗಿ ಮಾಡಿದ್ದಾರೆ. ಅಲ್ಲದೆ ಮೇಕಪ್ಗಾಗಿ ಅವರು ಗಾಢ ಬಣ್ಣದ ಲಿಪ್ ಲೈನರ್ ಜೊತೆಗೆ ತಿಳಿ ಬಣ್ಣದ ಲಿಪ್ ಶೇಡ್, ಹೈಲೈಟರ್ ಬದಲಿಗೆ ಗ್ಲಿಟರ್ಸ್ ಐಲೈನರ್ನೊಂದಿಗೆ ಬೂದು ಬಣ್ಣದ ಐಶಾಡೋವನ್ನು ಹಚ್ಚಿದ್ದಾರೆ. ಹಾಗೆ ಅವರು ತನ್ನ ಸಂಪೂರ್ಣ ನೋಟವನ್ನು ಪ್ರದರ್ಶಿಸಲು ತನ್ನ ಗುಂಗುರು ಕೂದಲನ್ನು ಬಿಟ್ಟಿದ್ದಾರೆ. crop over festival ಒಂದು ಬಾರ್ಬಾಡಿಯನ್ನಲ್ಲಿ ನಡೆಯುವ ಒಂದು ಸಾಂಪ್ರದಾಯಿಕ ಆಚರಣೆಯಾಗಿದ್ದು, ಇದು 1940ರ ದಶಕದಲ್ಲಿ ಪ್ರಾರಂಭವಾಗಿದೆ. ಈ ರೋಮಾಂಚಕ ಆಚರಣೆಯಲ್ಲಿ ಮಾಸ್ಕ್ವಾರೆಡ್ ಬ್ಯಾಂಡ್ಗಳು, sequin ಧರಿಸಿದ ಉತ್ಸಾಹಿಗಳು, ವರ್ಣರಂಜಿತ ಗರಿಗಳು, ಪ್ರಕಾಶಮಾನವಾದ ಉಚ್ಚಾರಣೆಗಳು ಆ ವರ್ಷದ ಕೊನೆಯಲ್ಲಿ ಬೆಳೆದ ಬೆಳೆಗಳನ್ನು ಮೆರವಣಿಗೆಯ ಮೂಲಕ ಪ್ರದರ್ಶಿಸುತ್ತಾರೆ. ರೀಲ್ಸ್ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಕೆಲವರಂತೂ ಕಂಡಕಂಡಲ್ಲಿ ಮೊಬೈಲ್ ಹಿಡಿದು ರೀಲ್ಸ್ ಮಾಡುತ್ತಾ ಕುಳಿತು ಬಿಡುತ್ತಾರೆ. ಇಂತಹ ಸಾಕಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುತ್ತವೆ. ಅದೇ ರೀತಿ ಇಲ್ಲೊಬ್ಬ ಪೊಲೀಸ್ ಪೇದೆ ಅರೆನಗ್ನ ಸ್ಥಿತಿಯಲ್ಲಿದ್ದ ತನ್ನ ಪ್ರೇಯಸಿಯ ಕೈಗೆ ಪಿಸ್ತೂಲ್ ಕೊಟ್ಟು ಬೆಡ್ರೂಮ್ನಲ್ಲಿ ಮೈ ಮರೆತು ರೀಲ್ಸ್ ಮಾಡಿದ್ದಾನೆ. ವಿಡಿಯೋ ಇದೀಗ ವೈರಲ್ ಆಗಿದ್ದು, ಕರ್ತವ್ಯ ಪ್ರಜ್ಞೆಯನ್ನು ಮರೆತು ಹುಚ್ಚಾಟ ಮೆರೆದಿದ್ದಕ್ಕೆ ನೆಟ್ಟಿಗರು ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಡಿಜಿಟಲ್ ಜಮಾನ.
ಈ ಜಮಾನದಲ್ಲಿ ರೀಲ್ಸ್ ವಿಡಿಯೋ ಹುಚ್ಚು ಬಹಳನೇ ಹೆಚ್ಚಾಗಿದ್ದು, ಕೆಲವರಂತೂ ಕಂಡಕಂಡಲ್ಲಿ ಕೈಯಲ್ಲಿ ಹಿಡಿದುಕೊಂಡು ರೀಲ್ಸ್ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತಿರುತ್ತಾರೆ. ಇಂತಹ ಕೆಲವೊಂದು ಅತಿರೇಕವೆನಿಸುವ ರೀಲ್ಸ್ ಅಥವಾ ವಿಡಿಯೋಗಳು ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗುತ್ತಿರುತ್ತವೆ. ಸದ್ಯ ಅಂತಹದೊಂದು ವಿಡಿಯೋ ಇದೀಗ ವೈರಲ್ ಆಗಿದ್ದು, ಪೊಲೀಸ್ ಪೇದೆಯೊಬ್ಬ ಕರ್ತವ್ಯ ಪ್ರಜ್ಞೆಯನ್ನು ಮರೆತು ಅರೆನಗ್ನ ಸ್ಥಿತಿಯಲ್ಲಿದ್ದ ತನ್ನ ಗರ್ಲ್ ಫ್ರೆಂಡ್ ಕೈಗೆ ಪಿಸ್ತೂಲ್ ಕೊಟ್ಟು ಬೆಡ್ರೂಮ್ನಲ್ಲಿ ಆಕೆಯೊಂದಿಗೆ ಅಶ್ಲೀಲ ರೀಲ್ಸ್ ಮಾಡಿದ್ದಾನೆ. ಈ ದೃಶ್ಯವನ್ನು ಕಂಡು ನೆಟ್ಟಿಗರು ಭಾರೀ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅಜಯ್ ಎಂಬವರು ಈ ಕುರಿತ ಪೋಸ್ಟ್ ಒಂದನ್ನು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಗೆಳತಿಯ ಕೈಗೆ ಪಿಸ್ತೂಲ್ ಕೊಟ್ಟು ರೀಲ್ಸ್ ವಿಡಿಯೋ ಮಾಡುತ್ತಾ ಕುಳಿತ ಪೊಲೀಸ್ ಅಧಿಕಾರಿ ಎಂಬ ಶೀರ್ಷಿಕೆಯನ್ನು ಬರೆದುಕೊಂಡಿದ್ದಾರೆ. ವೈರಲ್ ವಿಡಿಯೋದಲ್ಲಿ ಬೆಡ್ರೂಮ್ನಲ್ಲಿ ಅರೆನಗ್ನ ಸ್ಥಿತಿಯಲ್ಲಿದ್ದ ಗೆಳತಿಯೊಂದಿಗೆ ಪೊಲೀಸ್ ಪೇದೆ ರೀಲ್ಸ್ ವಿಡಿಯೋ ಮಾಡುತ್ತಿರುವ ದೃಶ್ಯವನ್ನು ಕಾಣಬಹುದು. ಪೊಲೀಸ್ ಪೇದೆ ಕರ್ತವ್ಯ ಪ್ರಜ್ಞೆಯನ್ನು ಮರೆತು ತನ್ನ ಗೆಳತಿಯ ಕೈಗೆ ಪಿಸ್ತೂಲ್ ಕೊಟ್ಟು ಬಳಿಕ ಈ ಇಬ್ಬರು ಜೊತೆಯಾಗಿ ಕುಳಿತು ಮೇರಾ ಬಲಂ ತಾನೆದ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ಆಗಸ್ಟ್ 05ರಂದು ಹಂಚಿಕೊಳ್ಳಲಾದ ಈ ವಿಡಿಯೋ 1.1 ಮಿಲಿಯನ್ ವೀಕ್ಷಣೆಗಳನ್ನು ಹಾಗೂ ಹಲವಾರು ಕಾಮೆಂಟ್ಸ್ಗಳನ್ನು ಪಡೆದುಕೊಂಡಿದೆ. ಒಬ್ಬ ಬಳಕೆದಾರರು ಉಯಿಟಿ ಜಿ ನಾಚಿಕೆಗೇಡಿನ ಸಂಗತಿ ಎಂದು ಕಿಡಿಕಾರಿದ್ದಾರೆ. ಇನ್ನೊಬ್ಬ ಬಳಕೆದಾರರು ಈತನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬ ಕಾಮೆಂಟ್ ಬರೆದುಕೊಂಡಿದ್ದಾರೆ. shilpa shetty 2009ರಲ್ಲಿ ಉದ್ಯಮಿ raj kundra ಅವರನ್ನು ವಿವಾಹವಾದರು. ಅವರದ್ದು ಲವ್ ಮ್ಯಾರೇಜ್. ಅವರಿಬ್ಬರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. raj kundra ಅವರೊಂದಿಗಿನ ಮದುವೆಯ ನಂತರ shilpa shetty ಹೋಮ್ ಬ್ರೇಕರ್ ನಂತಹ ನಿಂದೆಗಳನ್ನು ಎದುರಿಸಬೇಕಾಯಿತು. raj kundra ಅವರ ಮಾಜಿ ಪತ್ನಿ ಕವಿತಾ ಅವರು ಶಿಲ್ಪಾ ನನ್ನ ಮನೆ ಒಡೆದಿದ್ದಾರೆ ಎಂದು ಆರೋಪಿಸಿದ್ದರು. ಆ ಉದ್ಯಮಿಗೆ ಆಗಲೇ ಮದುವೆ ಆಗಿತ್ತು, ಡಿವೋರ್ಸ್ ಕೂಡ ಆಗಿತ್ತು, ಬೇಕಾದಷ್ಟು ಆಸ್ತಿ, ಬ್ಯುಸಿನೆಸ್ ಎಲ್ಲವೂ ಇತ್ತು. ಆದರೆ ಅವರ ಜೀವನದಲ್ಲಿ ಲವ್ ಅನ್ನೋದು ಇರಲಿಲ್ಲ, ಗರ್ಲ್ ಫ್ರೆಂಡ್ ಇರಲಿಲ್ಲ, ಲವರ್ ಇರಲಿಲ್ಲ, ಪತ್ನಿಯೂ ಇರಲಿಲ್ಲ. ಹಾಗಿರುವಾಗಲೇ ಆ ಬಾಲಿವುಡ್ ನಟಿಗೆ ಮನಸೋತಿದ್ದರು. ಹೌದು, ಆ ಉದ್ಯಮಿ ಇನ್ಯಾರೂ ಅಲ್ಲ, shilpa shetty ಪತಿ raj kundra. raj kundra ಅವರು ನಾರ್ತ್ನವರು, shilpa shetty ಕರಾವಳಿ ಕರ್ನಾಟಕದವರು. ಆದರೆ ರಾಜ್ ಕುಂದ್ರಾಗೆ ನಟಿ shilpa shetty ಮೇಲೆ ಸಿಕ್ಕಾಪಟ್ಟೆ ಲವ್ ಆಗಿಬಿಟ್ಟಿತ್ತು. ಏನಾದರೂ ಸರಿ ಈಕೆಯನ್ನು ನಾನು ಮದುವೆಯಾಗಲೇಬೇಕು ಎಂದು ನಿರ್ಧರಿಸಿದ್ದರು. ಅತ್ತ ನಟಿ shilpa shetty 22 ವರ್ಷಕ್ಕೆ ಕನ್ಯತ್ವ ಕಳೆದುಕೊಂಡಿದ್ದರು. ಅಕ್ಷಯ್ ಕುಮಾರ್ ಜೊತೆಗಿನ ಲವ್ನಲ್ಲಿ ನಟಿ ಕನ್ಯತ್ವ ಕಳೆದುಕೊಂಡಿದ್ದು, ಮೊದಲ ಕಿಸ್ ಮಾಡಿದ್ದು ಕೂಡ ಆಗಲೇ. 22 ವರ್ಷದ ತನಕ ನಾನು ಕಿಸ್ ಕೂಡ ಮಾಡಿರಲಿಲ್ಲ, ಆದರೆ 22 ವರ್ಷದಲ್ಲಿ ಕನ್ಯತ್ವ ಕಳೆದುಕೊಂಡೆ ಎಂದು ನಟಿಯೇ ಸ್ವತಃ ಹೇಳಿಕೊಂಡಿದ್ದಾರೆ. ಏನು ಮಾಡಿದರೂ ಸರಿ ಶಿಲ್ಪಾ ಶೆಟ್ಟಿಯನ್ನು ಮದುವೆಯಾಗಲೇಬೇಕೆಂದು ದೃಢ ನಿರ್ಧಾರ ಮಾಡಿಬಿಟ್ಟಿದ್ದರು raj kundra. ಅದಕ್ಕೆ ಬೇಕಾದಂತೆ ಅವರಲ್ಲಿ ಒಬ್ಬ ನಟಿಯನ್ನು ಮದುವೆಯಾಗುವ ಎಲ್ಲಾ ಗ್ರೀನ್ ಮಾರ್ಕ್ ಕೂಡ ಇದ್ದವು. ಖ್ಯಾತ ಉದ್ಯಮಿ, ಅಪಾರ ಆಸ್ತಿ, ಬ್ಯುಸಿನೆಸ್ ವರ್ಲ್ಡ್. ಒಬ್ಬ ನಟಿಗೆ ಇನ್ನೇನು ಬೇಕು?
ಬಾಲಿವುಡ್ ನಟಿಯರು ಬ್ರೇಕಪ್ ನಂತರ ಶ್ರೀಮಂತ ಕುಳಗಳನ್ನು ನೋಡಿ ಮದುವೆಯಾಗುತ್ತಿದ್ದ ಟೈಮ್ ಅದು. ನಟಿ shilpa shetty ಹಲವು ಸಲ ತಮಾಷೆಗೆ ಹಣಕ್ಕಾಗಿ ಮದುವೆಯಾದೆ ಎಂದು ಹೇಳಿದ್ದರು ಕೂಡ. ಅವರ ಮದುವೆ ಬರೀ ಮನಿ ಬೇಸ್ಡ್ ಆಗಿರಲಿಲ್ಲ, ಬದಲಾಗಿ ಅಲ್ಲಿ ಲವ್ ಕೂಡ ಇತ್ತು. ಖ್ಯಾತ ನಟಿ ಕರ್ನಾಟಕದವರು. ದಕ್ಷಿಣ ಭಾರತದ ಸಂಪ್ರದಾಯದಲ್ಲಿ ಬೆಳೆದ shilpa shetty ಬಾಲಿವುಡ್ನ ಬೇಡಿಕೆಯ ನಟಿ. ಅವರು ಈ ಹಿಂದೆ ಸಂದರ್ಶನವೊಂದರಲ್ಲಿ ತಾನು 22ನೇ ವಯಸ್ಸಿಗೆ ಕನ್ಯತ್ವ ಕಳೆದುಕೊಂಡ ಬಗ್ಗೆ ಮಾತನಾಡಿದ್ದರು. ನಟಿ ವ್ಯಕ್ತಿಯ ಹೆಸರನ್ನು ರಿವೀಲ್ ಮಾಡದಿದ್ದರೂ ನಟಿಗೆ 22 ವರ್ಷವಿದ್ದಾಗ ಅವರು ಯಾರೊಂದಿಗೆ ಡೇಟ್ ಮಾಡುತ್ತಿದ್ದರೆನ್ನುವುದನ್ನು ನೆಟ್ಟಿಗರು ಹುಡುಕಿದರು. ಅಲ್ಲಿಯವರೆಗೂ ಕಿಸ್ ಕೂಡ ಮಾಡಿರಲಿಲ್ಲ ಈ ಚೆಲುವೆ. ಆದರೆ ಅಕ್ಷಯ್ ಕುಮಾರ್ ಪ್ರೀತಿಯಲ್ಲಿ ಬಿದ್ದ shilpa shetty ಮೊದಲ ಬಾರಿಗೆ ಕನ್ಯತ್ವ ಕಳೆದುಕೊಂಡರು. ಆ ನಂತರ ಅವರ ಮಧ್ಯೆ ಹೊಂದಾಣಿಕೆಯಿಲ್ಲದೆ ಅವರು ಬ್ರೇಕಪ್ ಮಾಡಬೇಕಾಯಿತು. ಆದರೆ shilpa shetty ಹಿಂದೆ ಬಿದ್ದವರು ತುಂಬಾ ಜನ ಇದ್ದರು. ನೀಲಕಾಯದ ಸುಂದರಿಯಾಗಿದ್ದ ಕುಡ್ಲದ ಚೆಲುವೆಗೆ ಡಿಮ್ಯಾಂಡ್ ಕಡಿಮೆ ಏನಿರಲಿಲ್ಲ. ಸಾಕಷ್ಟು ಶ್ರೀಮಂತರು ನಟಿಯ ಹಿಂದೆ ಬಿದ್ದಿದ್ದರು. ಆದರೆ ನಟಿ ಕೊನೆಗೆ ಮದುವೆಯಾಗಿದ್ದು raj kundra ಅವರನ್ನು. raj kundra ಅವರನ್ನು ಇಷ್ಟಪಟ್ಟು ಮದುವೆಯಾಗಿದ್ದಾರೆ ನಟಿ. shilpa shetty 2009ರಲ್ಲಿ ಉದ್ಯಮಿ raj kundra ಅವರನ್ನು ವಿವಾಹವಾದರು. ಅವರದ್ದು ಲವ್ ಮ್ಯಾರೇಜ್. ಅವರಿಬ್ಬರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. raj kundra ಅವರೊಂದಿಗಿನ ಮದುವೆಯ ನಂತರ shilpa shetty ಹೋಮ್ ಬ್ರೇಕರ್ ನಂತಹ ನಿಂದೆಗಳನ್ನು ಎದುರಿಸಬೇಕಾಯಿತು. raj kundra ಅವರ ಮಾಜಿ ಪತ್ನಿ ಕವಿತಾ ಅವರು ಶಿಲ್ಪಾ ನನ್ನ ಮನೆ ಒಡೆದಿದ್ದಾರೆ ಎಂದು ಆರೋಪಿಸಿದ್ದರು. ಆದರೆ ವಾಸ್ತವದಲ್ಲಿ raj kundra ಅವರೇ shilpa shetty ಹಿಂದೆ ಬಿದ್ದು ಬಿದ್ದು ಇಷ್ಟಪಟ್ಟು ಮದುವೆಯಾಗಿದ್ದರು. raj kundra ಪ್ರಪೋಸ್ ಮಾಡಿದಾಗ ಬಿಗ್ ಬಿ ಮನೆ ಪಕ್ಕ ಮನೆ ಮಾಡಿದ್ರೆ ಲವ್ ಅಕ್ಸೆಪ್ಟ್ ಮಾಡುವುದಾಗಿ ಶಿಲ್ಪಾ ಹೇಳಿದ್ದರು. ಅದರಂತೆ ಮರುದಿನವೇ ಅಮಿತಾಬ್ ಮನೆ ಪಕ್ಕ ಮನೆ ಖರೀದಿಸಿದ್ರು raj kundra. ಇದರಿಂದ ಇಂಪ್ರೆಸ್ ಆದ ಶಿಲ್ಪಾ ಅವರನ್ನು ಮದುವೆಯಾಗಿದ್ದಾರೆ ಎನ್ನಲಾಗಿದೆ. shilpa shetty 2000.